ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರು ನಗರ ಪೊಲೀಸ್ ಆಯುಕ್ತರು ಪೊಲೀಸ್ ಆಯುಕ್ತರ ಕಚೇರಿಯ ಕಾನ್ಫರೆನ್ಸ್ ಹಾಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರು ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಡಿಸಿಪಿಗಳಾದ ಬಿಂದುಮಣಿ, ಸುಂದರ್ರಾಜ್ ಹಾಗೂ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಆ, ಕಳೆದ ಎರಡು ತಿಂಗಳಲ್ಲಿ ಏನು ಮೈಸೂರು ಆ, ನಗರದಲ್ಲಿ ಏನೇನು ಕ್ರೈಮ್ ಆಗಿತ್ತು ಮತ್ತು ಅದರ ಡಿಟೆಕ್ಷನ್ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಪ್ರೆಸ್ ಮೀಟ್ ಇಟ್ಕೊಂಡಿದ್ದು. ಆ, ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ಒಂದು ಒಳ್ಳೆ ಕೆಲಸ ನಮ್ಮ ಹೆಬ್ಬಾಳ್ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್ ಮಾಡಿದ್ದಾರೆ. ಇಪ್ಪತ್ತ ಎಂಟನೇ ತಾರೀಕು ಆ, ಹೆಬ್ಬಾಳಲ್ಲಿರೋ ಫ್ಯಾಕ್ಟ್ರಿ, ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಸಿಲ್ವರ್ ಆರ್ಟಿಫೆಕ್ಟ್ಸ್ ಮಾಡುವಂಥ ಫ್ಯಾಕ್ಟ್ರಿಗೆ ರಾಬರಿ ಆಗಿತ್ತು. ಅಲ್ಲಿ ಸುಮಾರು ಮುನ್ನೂರ ಐವತ್ತೆರಡು ಕೆ ಜಿವರೆಗೂ ಚಿನ್ನ ಇತ್ತು. ಬಟ್ ಅಲ್ಲಿ ಏನು ಬಂದಂಥ ಅಫೆಂಡರ್ಸ್ ಇದ್ರು, ಅವರು ಪ್ರಯತ್ನ ಮಾಡಿದ್ರು, ಬಟ್ ಅದನ್ನ ತಗೊಳ್ಳಕ್ಕಾಗ್ಲಾರ್ದೆ ಅವರು ಸುಮಾರು ಹದಿನಾರು ಕೆ ಜಿಯಷ್ಟು ಮಾತ್ರ ಅವರು ಅಲ್ಲಿಂದ ತಗೊಂಡು ಹೋಗಿದ್ರು. Worth eighteen lakhs property, silver articles. ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಒಂದು ನಲವತ್ತೈದಕ್ಕೆ ಅವರು ಬರ್ತಾರೆ. ಮೂರು ಜನ ನಮಗೆ ಕಾಣಿಸ್ಕೋತಾರೆ ಸಿ ಸಿ ಟಿ ವಿಯಲ್ಲಿ ಬಂದು. ಅಲ್ಲಿ ಏನೋ ಎರಡು ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರೆ, ಅವ್ರಿಗೆ ಪ್ಲಾಸ್ಟರ್ ಹಾಕ್ಬಿಟ್ಟು ಆ, ಬಾಯಿಗೆ ಮತ್ತೆ ಆ, ಕೈ ಕಟ್ಟಿ ಬಟ್ಟೆಯಲ್ಲಿ ಅವ್ರಿಗೆಲ್ಲ ಸುತ್ತಿ ಒಂದ್ ಕಡೆ ಅಲ್ಲೇ ಇರೋ ಹಾಗೆ ಮಾಡಿ ಒಂದು ಗನ್ ತೋರಿಸ್ಬಿಟ್ಟು ಮೂವ್ ಮಾಡಿದ್ರೆ ನಿಮ್ಗೆ ಶೂಟ್ ಮಾಡ್ತೀವಿ ಅಂತ ಹೇಳಿ ಒಳಗಡೆ ಮೇಲೆ ಏನು ಬಿಲ್ಡಿಂಗ್ ಮೇಲೆ ಶೆಡ್ ಇರುತ್ತೆ, ಅಲ್ಲಿ ಒಳಗಡೆ ಕಟ್ಟರಿಂದ ಕಟ್ ಮಾಡಿ ಒಳಗಡೆ ಹೋಗಿರ್ತಾರೆ ಮೂರು ಜನ. ಅಲ್ಲಿ ಅವರು ಇದೊಂದು ಫ್ಯಾಕ್ಟ್ರಿ ಇರೋದ್ರಿಂದ ಕೆಲವೊಂದು ಬಾರ್ಸ್, ಸಿಲ್ವರ್ ಬಾರ್ಸ್ನ ಅವರು ಆಕ್ಸಿಡೈಸ್ ಮಾಡೋಕ್ಕೆ ಅದನ್ನ ಒಂದು ಸೊಲ್ಯೂಷನ್ ಅಲ್ಲಿ ಡಿಪ್ ಮಾಡಿ ಇಟ್ಟಿರ್ತಾರೆ. ಅದ್ರ ಜೊತೆಗೆ ಕೆಲವು ಮೋಲ್ಡ್ಸ್ ಇರುತ್ತೆ, ಮೋಲ್ಡ್ ಪ್ರಕಾರ ಆ ಸಿಲ್ವರನ್ನ ಅವರಲ್ಲಿ ಮೋಲ್ಡ್ಗೆ ಹಾಕಿ ಹೊರಗಡೆ ಇಟ್ಟಿರ್ತಾರೆ. ಇವ್ರು ಏನು ಮೂರು ಜನ ಒಳಗಡೆ ಹೋಗಿರ್ತಾರೆ, ಅವರು ಅಲ್ಲಿ ಏನು ಸ್ಟ್ರಾಂಗ್ ರೂಮ್ ಮಾಡ್ಕೊಂಡಿರ್ತಾರೆ ಅವ್ರದ್ದು, ಅದನ್ನ ಅವ್ರಿಗೆ ಕಟ್ ಮಾಡಕ್ ಆಗೋದಿಲ್ಲ. ತುಂಬಾ ಪ್ರಯತ್ನ ಮಾಡ್ತಾರೆ. ಒಂದು ನಲ್ವತ್ತೈದರಿಂದ ನಾಲ್ಕು ಐವತ್ತರವರೆಗೂ ಅವರು ಅಲ್ಲೇ ಇರ್ತಾರೆ, ಒಳಗಡೆನೆ ಇರ್ತಾರೆ. ಸಾಕಷ್ಟು ಟ್ರೈ ಮಾಡ್ತಾರೆ, ಅವ್ರಿಗೆ ಅದನ್ನ ಬ್ರೇಕ್ ಓಪನ್ ಮಾಡಕ್ ಆಗೋದಿಲ್ಲ. ಆ, ಅವ್ರದ್ದೇನು ಸೇಫ್ ಲಾಕರ್ ಅಂತ ಇರುತ್ತೆ, ಆ, ಅದನ್ನ ಆಗೋದಿಲ್ಲ. ಯಾವಾಗ ಆಗೋದಿಲ್ಲ ಅಂತ ಗೊತ್ತಾಗುತ್ತೆ, ಅಲ್ಲಿ ಏನು ಅವೈಲೇಬಲ್ ಇರುತ್ತೆ ಹದಿನಾರು ಕೆ ಜಿಯಷ್ಟು ತಗೊಂಡು ಹೋಗಿರ್ತಾರೆ. ನಮ್ಮ ಆ, ಹೆಬ್ಬಾಳ್ ಇನ್ಸ್ಪೆಕ್ಟರ್ ಲಕ್ಷ್ಮೀಕಾಂತ್ ಅವರ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಮತ್ತೆ ಅವ್ರ ಟೀಮ್ ಮತ್ತೆ ಎ ಸಿ ಪಿ ವಿಜಯನಗರ ರವಿ ಪ್ರಸಾದ್ ಮತ್ತೆ ಡಿ ಸಿ ಪಿ ಕ್ರೈಮ್ ಸುಂದರ್ರಾಜ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಇಮಿಡಿಯೇಟ್ ಆಗಿ ನಮಗೆ ಅಲ್ಲೇನೇನು ಸೈಂಟಿಫಿಕ್ ಎವಿಡೆನ್ಸ್ ಏನೇನು ಇದೆ ಅದನ್ನ ಅವರು ಕಲೆಕ್ಟ್ ಮಾಡ್ತಾರೆ. Based on that scientific evidence ನಮಗೆ ನಾಫಿಸ್ ಅಂತ ಒಂದು ಪೋರ್ಟಲ್ ಇದೆ. It's a national automated fingerprint identification system ಅಂತ ಹೇಳಿ. It's a pan India based crime and criminals data base ಇರುತ್ತೆ. N C R B portal ಏನು ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಇದೆ, ಆ ಪೋರ್ಟಲ್ ಮೇಂಟೈನ್ ಮಾಡುತ್ತೆ. ಅದ್ರ ಥ್ರೂ ನಮಗೆ ಅಲ್ಲಿ ಸಿಕ್ಕಂಥ ಸೈಂಟಿಫಿಕ್ ಎವಿಡೆನ್ಸ್ ನೋಡಿದಾಗ ಗುಜರಾತಲ್ಲಿ ಒಂದು notorious criminal H B T offenders, ಅವನ ಮೇಲೆ ಮೂವತ್ತಕ್ಕೂ ಕೇಸು ಮೂವತ್ತು ಕೇಸ್ ಇದೆ. ಬಟ್ ನಮಗೆ ಅಲ್ಲಿ ನಾಫೀಸಲ್ಲಿ ಸಿಕ್ಕಿರೋದು ಹತ್ತು ಕೇಸು. ಅದ್ರ ಪ್ರಕಾರ ನಮಗೆ ಆರೋಪಿ ಗುಜರಾತ್ ಅವನು ಅಂತ ಗೊತ್ತಾಗುತ್ತೆ, ನಟೋರಿಯಸ್ ಕ್ರಿಮಿನಲ್ ಅಂತ ಗೊತ್ತಾಗುತ್ತೆ. ನಮ್ಮ ಟೀಮ್ ಏನು Hebbal inspector and team almost one week Gujarat Banaskantha district ಅಲ್ಲಿ ದಿಶಾ ವಿಲೇಜ್ ಅಂತ ಇದೆ, ಅಲ್ಲಿ ಹೋಗಿ ಸ್ಟೇ ಮಾಡ್ತಾರೆ. ಅಲ್ಲಿ ಲೋಕಲ್ ಪೊಲೀಸ್ ಹೆಲ್ಪಿಂದ ನಮಗೆ ಅವನ್ನ ಆರೋಪಿನ ನಾವು ಸೆಕ್ಯೂರ್ ಮಾಡ್ಕೋತೀವಿ. ಅವರು ಇನಿಷಿಯಲಿ ನಮಗೆ ಮೂರು ಜನ ಅಂತ ಗೊತ್ತಾಗಿರುತ್ತೆ, ಬಟ್ ಅದರಲ್ಲಿ ಏಳು ಜನ ಭಾಗಿಯಾಗಿರ್ತಾರೆ. ಐದು ಜನ ಗುಜರಾತ್ ಅವರು ಮತ್ತೆ ಇಬ್ಬರು ಎಂ ಪಿ ಮಧ್ಯಪ್ರದೇಶದವರು. ಆಲ್ರೆಡಿ ನಾವು ಈಗ ಆರು ಜನನ ಅರೆಸ್ಟ್ ಮಾಡಿದ್ದೀವಿ. ಒಬ್ಬ ಎಂ ಪಿ ಅವನ ಅಕ್ಯೂಸ್ಡನ್ನು ಸ್ಟಿಲ್ ನಾವೀಗ ಅರೆಸ್ಟ್ ಮಾಡಬೇಕಾಗಿದೆ. ಅಲ್ಲಿನೂ ಸಹ ಗುಜರಾತಲ್ಲಿ ಹೋದಾಗ ಅವರು ಸಹ ಸರ್ಪ್ರೈಸ್ ಆದ್ರು ಅಂತ, ಇಂಥ ನಟೋರಿಯಸ್ ಕ್ರಿಮಿನಲ್ನ ಮೈಸೂರವರು ಬಂದು ಇಲ್ಲಿ ಅಂದ್ರೆ ಅವರು ಅದನ್ನ ಅಪ್ರಿಷಿಯೇಟ್ ಮಾಡಿದ್ರು, ಈ ತರ ನೀವು ಒನ್ ವೀಕ್ ಇದ್ದು ಅದನ್ನ ಒಳ್ಳೆ ಇದನ್ನ ಹಿಡ್ದಿದ್ದೀರಾ ಅಂತ ಹೇಳಿ. ಆ, ಇಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಯ್ತು ಇದರಲ್ಲಿ ಈ ಲೋಕಲ್ ಏನು ಓನರ್ ಇದ್ದಾರೆ ಅವರು ಡ್ರೈವರ್ ಇನ್ವಾಲ್ವ್ ಆಗಿದ್ರು ಅಂತ ಹೇಳಿ. ಸೊ ಅವರು ಡ್ರೈವರ್ನೂ ಸಹ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ. He is a mastermind, ಅಂದರೆ ಅವನು ಎ ಸೆವೆನ್ ಅವನು ಅವ್ರನ್ನ ನಾವು ಅವನು ಈ ಸ್ಕೆಚ್ ಎಲ್ಲ ಹಾಕಿ ಈ ಅವನು ದಿಶಾ ಗ್ರಾಮದವನು, ಇಲ್ಲಿ ಏನು ಡ್ರೈವರ್ ಇರ್ತಾನೆ ಅವನು ಅವನು ಇನ್ಸ್ಟಾಗ್ರಾಮಲ್ಲಿ ಈ ನಟೋರಿಯಸ್ ಕ್ರಿಮಿನಲ್ ಏನಿದ್ದಾನೆ ಏಟು ನಾವು ಏನು ತಗೊಂಡು ಬಂದಿದ್ದೀವಿ, ವೆಪನ್ ಇತ್ತು ಅವನ ಹತ್ರ. ಅವನ ಜೊತೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ನನಗೆ ಹೆಲ್ಪ್ ಆಗಬೇಕಿತ್ತು, ನನಗೆ ಐವತ್ತು ಲಕ್ಷ ಸಾಲ ಮಾಡಿದ್ದೀನಿ, ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಅಂದರೆ ನಾನು ಒಂದು ಒಳ್ಳೆ ಕೇಸ್ ನಿನಗೆ ಕೊಡ್ತೀನಿ ಅಂತ ಹೇಳಿ ಮೂರು ಪ್ಲ್ಯಾನ್ ಮಾಡ್ತಾರೆ. ಒಂದು, ಆ ವೆಹಿಕಲ್ ಏನು ಓನರ್ಗೆ ಡ್ರೈವರ್ ಇವನು ಆ ವೆಹಿಕಲ್ ಯಾವಾಗಲೂ ಓಡಿಸ್ತಾ ಇರ್ತಾನೆ, ಆ ವೆಹಿಕಲ್ ಕೀನು ಸಹ ಡೂಪ್ಲಿಕೇಟ್ ಮಾಡಿ ಇಟ್ಕೊಂಡಿರ್ತಾನೆ. ಅಂದರೆ ಯಾವಾಗ ನಾವು ಅವ್ರ ಮಟೀರಿಯಲ್ನ ತರ್ತಾ ಇರ್ತಾರೆ ಓನರ್, ಆ ಟೈಮಲ್ಲಿ ನಾವೆಲ್ಲರೂ ಊಟಕ್ಕೆ ನಿಂತಾಗ ಬೇಕಾದ್ರೆ ನೀನು ನಾನು ಸೈನ್ ಮಾಡ್ತೀನಿ, ನೀನು ಬಂದು ಅದನ್ನು ತಗೊಂಡು ಹೋಗ್ಬೋದು ರಾಬರಿ ಮಾಡಿ, ಇಲ್ಲ ಅಂತಂದರೆ ಆ ಗಾಡಿನೇ ನಾವು ತಗೊಂಡು ಹೋಗ್ಬಿಡ್ಬೋದು ಯಾವಾಗಾದರೂ ಅಂತ ಹೇಳಿ. ಬಟ್ ಅದಕ್ಕೆ ಏನು ಮೇನ್ ಆರೋಪಿ ಇದ್ದಾನೆ ಗುಜರಾತ್ ಅವನು ಒಪ್ಪೋದಿಲ್ಲ, ಈ ಥರ ಆಗೋದಿಲ್ಲ ಅಂತ ಹೇಳಿ ಫೈನಲಿ ಅವರು ಏನು ಫ್ಯಾಕ್ಟ್ರಿಗೆ ಬಂದನೇ ಅದನ್ನು ಅಟೆಂಡ್ ಮಾಡೋಣ ಅಂತ ಹೇಳಿ ಮಾಡಿರ್ತಾರೆ. ಬಟ್ ನಮ್ಮ ಪೊಲೀಸ್ ಟೀಮ್ ತುಂಬ ಒಳ್ಳೆ ಕೆಲಸ ಮಾಡಿ ಎಲ್ಲ ಏನು ಏಳು ಜನ ಭಾಗಿಯಾಗಿದ್ರು ಅದನ್ನು ಪತ್ತೆ ಮಾಡಿದ್ದಾರೆ. So I appreciate the whole team supervised by D C P crime and A C P Vijayanagara. ಅದೇ ರೀತಿ ನಮ್ಮ ಫಿಂಗರ್ ಪ್ರಿಂಟ್ ಯೂನಿಟ್ ಏನಿದೆ, ಮೈಸೂರು ಫಿಂಗರ್ ಪ್ರಿಂಟ್, ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ ಇಂಪಾರ್ಟೆಂಟ್ ಕೇಸಸ್ ಆಗಿತ್ತು. ಇನ್ನ ಒಂದು ನಜರ್ಬಾದ್ ಸಾರಿ ಎನ್ ಆರ್ ಲಿಮಿಟ್ಸ್ ಅಲ್ಲಿ ಸೇಮ್ ಥಿಂಗ್ ರಾಬರಿ ಆಗಿತ್ತು. ಒಬ್ರು ಅಬ್ದುಲ್ ಆಸಿಫ್ ಅಂತ ಹೇಳಿ ಬ್ಯಾಂಗ್ಳೂರ್ ಅವರು ಸ್ಕ್ರಾಪ್ ಬಿಸ್ನೆಸ್ ಮಾಡ್ತಾರೆ. ಅವರು ಇಲ್ಲಿ ಇಲ್ಲಿದ್ದ ಸ್ಕ್ರಾಪ್ ತಗೊಳಕಂತ ಬಂದಿರ್ತಾರೆ. ನಮ್ಮ ಎನ್ ಆರ್ ಲಿಮಿಟ್ಸ್ ಅಲ್ಲಿ ಒಬ್ರು ಅಫ್ಸಲ್ ಅಂತ ಹೇಳಿ ಅವ್ರು ಹೇಳ್ತಾರೆ ಎಂಟುನೂರು ಕೆ ಜಿ ಸ್ಕ್ರಾಪ್ ಇದೆ ತಾಮ್ರದ್ದು, ಅದಕ್ಕೆ ಹನ್ನೆರಡು ಲಕ್ಷ ಆಗುತ್ತೆ, ನೀವು ಹನ್ನೆರಡು ಲಕ್ಷ ತಗೊಂಡ್ ಬಂದ್ರೆ ನಾವು ನಿಮ್ಗೆ ಅದನ್ನ ಕೊಡ್ತೀವಿ ಅಂತ ಹೇಳಿ. ಬಟ್ ಅವನು ಹತ್ತು ಲಕ್ಷ ತಗೊಂಡ್ ಬರ್ತಾನೆ ಮೈಸೂರಿಗೆ. ಬಂದಾಗ ಇಲ್ಲಿ ಏನು ಸ್ಕ್ರಾಪ್ ಬಿಸ್ನೆಸ್ ಮಾಡೋನಿರ್ತಾನೆ, ಅವನೊಂದು ಪ್ಲಾನ್ ಮಾಡಿ ಒಂದು ಆರು ಜನಕ್ಕೆ ರೆಡಿ ಮಾಡಿಬಿಟ್ಟು ಅದನ್ನ ರಾಬರಿ ತರ ಮಾಡಿ ಅವನಲ್ಲಿರೋ ಹತ್ತು ಲಕ್ಷನ ಅವರು ಸ್ನ್ಯಾಚ್ ಮಾಡ್ಕೊಂಡು ಹೋಗಿರ್ತಾರೆ. ಬಟ್ ಲೇಟರ್ ಗೊತ್ತಾಗಿರುತ್ತೆ ಇವರೇ ಪ್ಲಾನ್ ಮಾಡಿರೋದು ಅಂತ ಹೇಳಿ. ಅವರನ್ನು ಸಹ ನಾವು ಅದರಲ್ಲಿ ಐದು ಜನನ ಅರೆಸ್ಟ್ ಮಾಡಿಬಿಟ್ಟು ಸುಮಾರು ಏಳು ಲಕ್ಷ ಒಂಬತ್ತು ತೊಂಬತ್ತೆರಡು ಸಾವಿರನ ಈಗ ನಾವು ಸೀಸ್ ಮಾಡಿದ್ದೀವಿ. ಇನ್ನ ಒಬ್ಬರು ಆರೋಪಿ ಸಿಗಬೇಕು, ಅವರಿಂದನೂ ಸಹ ಏನು ಉಳಿದಿದ್ದ ಅಮೌಂಟ್ ಇದೆ ಅದನ್ನ ಸೀಸ್ ಮಾಡ್ಕೋತೀವಿ. ಅದೇ ರೀತಿ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಮುಂದುವರೆದು ಅಲ್ಲೂ ಸಹ ಹೌಸ್ ಥೆಫ್ಟ್ ಅಂದ್ರೆ ಒಂದು ಸುದರ್ಶನ್ ಅಂತ ಜ್ಯುವೆಲರಿ ಶಾಪ್ ಅಲ್ಲಿ ಕೆಲಸ ಮಾಡೋನೆ ಪ್ರತಿದಿನ ಒಂದು ಒಂದು ಚೈನನ್ನ ತಗೊಂಡು ಹೋಗ್ತಾ ಇರ್ತಾನೆ, ಅದು ಗೊತ್ತಾಗೋದಿಲ್ಲ. ಫೈನಲ್ ಆಗಿ ಗೊತ್ತಾಗುತ್ತೆ ಅವನು ಸುಮಾರು ಟೂ ಸಿಕ್ಸ್ಟಿ ಗ್ರಾಮ್ವರೆಗೂ ಚಿನ್ನನ ತಗೊಂಡು ಹೋಗಿರ್ತಾನೆ ಅಂತ ಹೇಳಿ ಅವನನ್ನು ನಾವು ಅರೆಸ್ಟ್ ಮಾಡಿಬಿಟ್ಟು ಅವನಿಂದ ಏನು ಚಿನ್ನ ಹೋಗಿತ್ತು ಅದನ್ನ ವಶಪಡಿಸ್ಕೊಂಡಿದ್ದೀವಿ. ಅದೇ ರೀತಿ ವಿದ್ಯಾರಣ್ಯಪುರದಲ್ಲಿ ಏನು ಚೈನ್ ಸ್ನ್ಯಾಚಿಂಗ್ ಆಗಿತ್ತು, ಎರಡು ಏನು ಮೊದಲು ಆಗಿತ್ತು ಅದನ್ನ ಆಲ್ರೆಡಿ ನಾವು ಪತ್ತೆ ಮಾಡಿದ್ವಿ. ಈಗ ಮತ್ತೇನು ಎರಡು ಚೈನ್ ಸ್ನ್ಯಾಚಿಂಗ್ ಆಗಿತ್ತು ಅದನ್ನು ಸಹ ಪತ್ತೆ ಮಾಡಿದ್ದೀವಿ. ಲಷ್ಕರ್ ಪೊಲೀಸ್ ಠಾಣೆಯಲ್ಲಿ ಎರಡು ಚೈನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ತನ ಆಗಿತ್ತು, ಅದರಲ್ಲೂ ಸಹ ಆರೋಪಿನ ಹೊಡೆದು ಹುಡುಕಿ ಅದೆರಡು ಚೈನ್ ಏನಿತ್ತು ಅದನ್ನ ರಿಕವರಿ ಮಾಡ್ಕೊಂಡಿದ್ದೀವಿ. ನಜರ್ಬಾದ್ ಪೊಲೀಸ್ ಸ್ಟೇಷನ್ ಅಲ್ಲಿ ಚಾಮುಂಡಿ ಟೆಂಪಲ್ ಅಲ್ಲಿ ಒಂದು ತಾಳಿ ಕಳ್ತನ ಆಗಿತ್ತು, ಅದು ಸೋಷಿಯಲ್ ಮೀಡಿಯಾದಲ್ಲೂ ಜಾಸ್ತಿ ಬಂದಿತ್ತು. ಅದರಲ್ಲೂ ಸಹ ಏನು ಕಳ್ಮಂಜ ಅಂತ ಎಂ ಒ ಬಿ ಇದ್ದಾನೆ ನಮ್ಮ ಮೈಸೂರು ಸಿಟಿ, ಅವನ್ನ ಅರೆಸ್ಟ್ ಮಾಡಿಬಿಟ್ಟು ಅದನ್ನ ನಾವು ವಶಪಡ್ಕೊಂಡಿದ್ದೀವಿ ಮತ್ತು ಅದನ್ನ ರಿಕವರಿನೂ ಮಾಡಿದ್ದೀವಿ ಅದನ್ನ. ಅದೇ ರೀತಿ ವಿಜಯನಗರ ಠಾಣೆಯವರು ಮನೆ ಕಳ್ಳತನ ಏನು ಪ್ರಕರಣ ಆಗಿತ್ತು ಅದರದ್ದು ಸಹ ಐವತ್ತು ಗ್ರಾಮ್ ಚಿನ್ನನ ರಿಕವರಿ ಮಾಡಿದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಟೂ ವೀಲರ್ಸ್ ಏನಿದೆ ಅದನ್ನ ನಾನು ನಿಮಗೆ ಡೀಟೇಲ್ ಆಗಿ ಪ್ರೆಸ್ ಮೀಟಲ್ಲಿ ಅದನ್ನ ಕೊಡ್ತೇನೆ. ಇದನ್ನ ತಿಳ್ಸೋಕ್ಕೆ ನಾವು ನಿಮಗೆ ಇವತ್ತು ಪ್ರೆಸ್ ಮೀಟನ್ನು ಕರೆದಿದ್ವಿ. ಅಗೇನ್ ಅವ್ರಿಗೆ, ನಮ್ಮ ಸಿಬ್ಬಂದಿಯವ್ರಿಗೆ, ನಮ್ಮ ಆಫೀಸರ್ಸ್ಗೆ ಕಷ್ಟಪಟ್ಟಿರೋ ಕಷ್ಟಪಟ್ಟು ಒಳ್ಳೆ ಗ್ಯಾಂಗನ್ನು ಹಿಡಿದು ಅದೇನು ಅನಾಹುತ ಆಗ್ತಾ ಇತ್ತು ಅಂತ ತಪ್ಪಿಸಿದ್ದಾರೆ. ಸೊ ಅವ್ರಿಗೂ ಸಹ ನಾನು ಶ್ಲಾಘನೆ ಕೊಡ್ತೇನೆ.
ಮೇಡಮ್, ಈ ಡ್ರೈವರ್ ಎಷ್ಟು ಎಷ್ಟು ವರ್ಷ ಕೆಲಸ ಮಾಡ್ತಿರ್ತಾರೆ?
ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಾರೆ.
ಒಂದೂವರೆ ವರ್ಷ.
ಕೆಂಪಲ್ಲಿ ಹೆಸರುಗಳನ್ನು ಸ್ವಲ್ಪ ಹೇಳ್ಬೋದು, ಆರೋಪಿಗಳ ಹೆಸರು.
ಹೆಸರು ಕೊಡ್ತೀನಿ ನಾನು ನಿಮಗೆ ಲಿಸ್ಟಲ್ಲಿ.
ಮೇಡಮ್, ಅದು ರಾಬ್ರಿನಾ ಅದು ಇದು?
ಈಗ ನಾವು ರಾಬರಿ ಅಂತ ತಗೊಂಡಿದ್ವಿ ನಮಗೆ, ಯಾಕಂದ್ರೆ ಇನಿಷಿಯಲಿ ನಮಗೆ ಕಾಣಿಸಿದ್ದೆ ಇಬ್ಬರು ಜನ ಅಲ್ಲಿ, ಆಮೇಲೆ ಈಗ ಈಗ ಡಕೈಟಿಗೆ ನಾವು ಕನ್ವರ್ಟ್ ಮಾಡ್ಕೊಂಡಿದ್ದೀವಿ.
ಡಕಾಯಿತಿ.
ಒಟ್ಟು ಏಳು ಜನ ಅರೆಸ್ಟ್.
ಹಾಂ,
ಇವನು
ಹ್ಞೂ ಕೊಡೋಣ ಆಮೇಲೆ.
ಮೇಡಮ್, ಇವನು ಡ್ರೈವರಾಗಿ ಕೆಲಸ ಮಾಡ್ತಿದ್ದದ್ದು ಎಲ್ಲಿ? ಆ ಶಾಪಲ್ಲ ಓನರ್ಗೆ.
ಓನರ್ಗೆ ಹಾಂ ಓನರ್ಗೆ ಅವನು ಪರ್ಸನಲ್ ಡ್ರೈವರ್ ಆಗಿದ್ದ.
Is also from Gujarat.
ಹೌದು, is also from Gujarat. ಇನ್ನೊಂದು ನಾನು ಈ ಸಮಯದಲ್ಲಿ ತಮಗೆ ಏನು ನಾನು ಅಪೀಲ್ ಮಾಡ್ತೀನಿ ಅಂತಂದ್ರೆ, ಈ ಫ್ಯಾಕ್ಟ್ರೀಸು ಇಂಡಸ್ಟ್ರಿಯಲಿಸ್ಟಲ್ಲಿ ಅವರು ಹೊರಗಡೆಯಿಂದ ಲೇಬರ್ಸ್ನ ತಗೋತಾರೆ. ಈಗ ಇದೇ ಫ್ಯಾಕ್ಟ್ರಿ ನೀವು ನೋಡಿದ್ರೆ ಮೂವತ್ತೈದು ಜನ ಇದ್ದಾರೆ. ಅದರಲ್ಲಿ ಮೂವತ್ತೈದು ಜನದಲ್ಲಿ ಏಳು ಸ್ಟೇಟಿಂದ ಕೆಲಸ ಮಾಡ್ತಾ ಇದ್ದಾರೆ ಅವರಲ್ಲಿ. ವೆಸ್ಟ್ ಬೆಂಗಾಲ್, ಬಿಹಾರ್, ಮಧ್ಯಪ್ರದೇಶ್, ಯು ಪಿ, ತಮಿಳುನಾಡು. ಅವರು ಯಾವುದೇ ರೀತಿ ಅಥೆಂಟಿಕೇಟೆಡ್ ಆಗಿ ಅಥವಾ ನಮ್ಮಲ್ಲಿ ನಮ್ಮ ಪೊಲೀಸ್ ವೆರಿಫಿಕೇಶನ್ ಮಾಡಲಾರ್ದೆ ಅವರು ಇಟ್ಕೊಂಡಿರ್ತಾರೆ. ಯಾವುದೇ ಒಂದು ಲೇಬರನ್ನ ನೀವು ನಿಮ್ಮ ಇಂಡಸ್ಟ್ರಿಗೆ ತಗೋತಿರೋ ಅಥವಾ ನಿಮ್ಮ ಫ್ಯಾಕ್ಟ್ರಿಗೆ ತಗೋತಿರೋ ಅಂದ್ರೆ ಅದಕ್ಕೆ police verification is a must. ಅದನ್ನ ನೀವು ಒಂದು ಹೆಸರು ಕೊಟ್ಟರೆ ನಾವು ಅದನ್ನ ನಿಮಗೆ ಪತ್ತೆ ಮಾಡಿ ಕೊಡ್ತೀವಿ, ಅವರಲ್ಲಿ ಏನಾದ್ರು ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಏನಾದ್ರು ಇದಾನೆ ಅಂತ. ಬಟ್ ಯಾವುದೇ ರೀತಿ ಅವರು ಅದನ್ನ ವೆರಿಫೈ ಮಾಡಲಾರ್ದೆ ಇಟ್ಕೊಂಡಿದ್ದಾರೆ. ಅದು ಏಳು ಸ್ಟೇಟಿಂದ ಬಂದವರಿದ್ದಾರೆ. ಮತ್ತೆ ಅವರು ವರ್ಡ್ ಆಫ್ ಮೌತ್ ಅಂದ್ರೆ ನೀನ್ ಬಿಟ್ಟು ಹೋಗ್ತಾ ಇದ್ರೆ ಇನ್ನೊಬ್ಬನಿಗೆ ಯಾರಿಗೋ ಸೇರಿಸು ಅಂತ ಹೇಳಿ ಕರ್ಕೊಳ್ಳೋದು, ಆ ರೀತಿ ಮಾಡಬಾರ್ದು. ಅವರು ಯಾರಿಗೋ ಪರಿಚಯ ಇದ್ದವ್ರಿಗೆ ಕರ್ಕೊಂಬಂದು ತಮ್ಮಲ್ಲಿ ಕೊಡ್ತಾರೆ, ಅವ್ರನ್ನ ಇವರು ಕೆಲಸ ಮಾಡಿಸ್ತಾರೆ. ಅದು ಇಂಥ ಇಂಪಾರ್ಟೆಂಟ್ ಗೋಲ್ಡ್ ಆಗಲಿ, ಸಿಲ್ವರ್ ಆರ್ಟಿಕಲ್ಸ್ ಆಗಲಿ, ಬೆಲೆಬಾಳು ಏನೇನೋ ಎಕ್ಸ್ಪೆನ್ಸಿವ್ ಇದಿರುತ್ತೆ ಅಂಥ ಫ್ಯಾಕ್ಟ್ರೀಸಲ್ಲಿ ಅಲ್ಲಿ ಕೆಲಸ ಮಾಡೋ ವರ್ಕರ್ಸ್ದು ಆಂಟಿಸಿಡೆಂಟ್ಸ್ ಪೊಲೀಸ್ ವೆರಿಫಿಕೇಶನ್ ಟೆಸ್ಟ್ ಮಾ ಚೆಕ್ ಮಾಡಲೇಬೇಕಾಗತ್ತೆ. ಆಫೀಸ್ ಅಂತ ಇದೆ ನಮಗೆ ಸ್ಟೇಟಲ್ಲೂ N C R B record N C R B state record crime bureau, ಮತ್ತು ಎಲ್ಲಿ ಎಲ್ಲೇ ಸ್ಟೇಟಲ್ಲಿ ಎಲ್ಲೇ ಬೇರೆ ಕಡೆಗೆ ಅಫೆನ್ಸ್ ಆಗಿ ನಮಗೆ ಪತ್ತೆ ಆಗಿರೋದೇ ಹಾಗೆ ನಮಗೆ ಇಲ್ಲಿ. ಇಲ್ಲ ಅಂದರೆ ನಮಗೆ ಗೊತ್ತಾಗ್ತಾ ಇರಲಿಲ್ಲ ಗುಜರಾತಿಂದ ಬಂದಿದ್ದಾರೆ ಅಂತ. ನಮಗೆ ಅಲ್ಲಿ ಸಿಕ್ಕಿರೋ ಸೈಂಟಿಫಿಕ್ ಎವಿಡೆನ್ಸು ಗುಜರಾತ್ಗೆ ಅಲ್ಲಿ ನಾಫೀಸಲ್ಲಿ ಸಿಕ್ಕಾಗೆ ನಮಗೆ ಗೊತ್ತಾಯ್ತು ಅವನು ಹೊರ ರಾಜ್ಯದವನು ಅಂತ ಹೇಳಿ.
Driver involve ಆಗಿಲ್ಲ.
ಈಗ ಮೇಡಮ್, ಈಗ ಹೊರ ರಾಜ್ಯದಿಂದ
ಡ್ರೈವರ್ ಬೇರೆ ಕೇಸ್ ಇದೆ ಅವ್ರಿಗೆ. Whether he has any other cases driver?
sorry, ಇಲ್ಲ, ಡ್ರೈವರ್ ಮೇಲೆ ಏನು ಕೇಸ್ ಇಲ್ಲ.
First time offender. ಇವ್ರ
ಮೇಡಮ್ ಈಗ
ಅಂದರೆ ಅವನಿಗೆ ಸಾಲ ಮಾಡಿರ್ತಾನೆ, ಹಿಂಗಾಗಿ ಅವನು ಇದೊಂದು ಪ್ಲಾನ್ ಮಾಡ್ತಾನೆ.
ಮೇಲೆ ಇವರೇ
ಅವನು ಅದೇ ಸೇಮ್ ಊರವನಾಗಿರೋದ್ರಿಂದ ಅವನಿಗೆ ಗೊತ್ತಿರುತ್ತೆ ಅಲ್ಲಿ ಅವ್ನು ನಟೋರಿಯಸ್ ಅಂತ. ಮತ್ತೆ ಅವನು ಇನ್ಸ್ಟಾಗ್ರಾಮಲ್ಲಿ ಆಕ್ಟಿವ್ ಇರ್ತಾನೆ. ಸೊ ಇನ್ಸ್ಟಾಗ್ರಾಮಲ್ಲಿ ಅವನಿಗೆ ಮೆಸೇಜ್ ಮಾಡಿ ಅವರು ತಗೋತಾರೆ.
ಮೇಡಮ್ ಈಗ ಹೊರ ರಾಜ್ಯಗಳಿಂದ ಮನೆ ಕೆಲಸಕ್ಕೆ ಕರ್ಕೊ ಬರ್ತಾರೆ.
ನೀವು ನಮಗೆ ಯಾರೇ ಯಾರೇ ಎಲ್ಲೇ ಇದ್ರೂ ಬಂದು ನಮಗೆ ಕೊಡಿ, ನಾವು ಅದನ್ನ ನಿಮಗೆ, ನಮ್ದು I S D ಅಂತ ಇದೆ, ನಾವು ಅದನ್ನ ನಿಮಗೆ ಕೊಡ್ತೀವಿ, ಏನಿದೆ ಇಲ್ಲಿ ಏನಿರುತ್ತೆ ಅಂತ.
ಈಗ ಗಾರೆ ಕೆಲಸಕ್ಕೆ ಜಾಸ್ತಿ ಬರ್ತಾ ಇದ್ದಾರೆ. ಕುವೆಂಪು ನಗರ, ರಾಮಕೃಷ್ಣ ನಗರ ಈಗ ಹೆಚ್ಚು ಕನ್ನಡನೇ ಮಾತಾಡೋದು ಸರ್. ಫುಲ್ ಬರೀ ಗಾರೆ ಕೆಲಸಕ್ಕೆ ಬರೋರೇ. ಅವ್ರ
ನಾನು ಅದನ್ನೇ ಹೇಳ್ತಾ ಇರೋದು, ನಿಮ್ಗೆ ಏನಾದರೂ ಡೌಟ್ ಇದ್ರೆ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ನೀವು ಕೊಡ್ಬೋದು, ಅದನ್ನ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕೊಡಿ.
ಈಗ ಅವರು ಯಾವ ಹಾ
ಇವನೇ ಎಲ್ಲ ವಾಟ್ಸಪ್ಪಲ್ಲಿ ಇವರಿಗೆ ಪ್ಲಾನ್ ಹಾಕಿರ್ತಾನೆ, ಯಾವುದು ಎಂಟ್ರಿ ಯಾವುದು ಎಕ್ಸಿಟು, ಮತ್ತೆ ನೀವು ಎಲ್ಲಿಂದ ಮೇಲಿಂದ ಎಲ್ಲಿ ಇಳಿಬೋದು, ಎಲ್ಲಿ ಸೇಫ್ ಲಾಕರ್ ಇದೆ, ಮತ್ತೆ ಯಾವ ರೀ ಅವ್ರಿಗೆ ಏನು ಇನ್ನೊಂದು ಮುಂದುವರೆದು ಏನು ಹೇಳಿರ್ತಾನೆ ಅಂತಂದ್ರೆ, ನೀವು ಏನು ಕಟ್ಟರು ಆಗಲಿ ಬೇರೆ ಏನು ತರೋ ಅವಶ್ಯಕತೆ ಇಲ್ಲ, ಎಲ್ಲ ಇಲ್ಲೇ ಸಿಗತ್ತೆ ನಿಮ್ಗೆ ಅಂತಾನು ಹೇಳಿರ್ತಾನೆ.
ಮೇಡಮ್ ಈಗ
ಸೊ ಅವರು
ಸಪ್ಲೈ ಮಾಡಿ
ಮೇಡಮ್ ಈಗ ಮೇಡಮ್
ಹಾಗೆ ಬಂದಿರ್ತಾರೆ.
ಸಪ್ಲೈ ಮಾಡಿರ್ತಾನೆ ಅವನು.
ಈಗ ನೀವು ಸ್ವಂತ ಈಗ ನೀವು ಹೇಳಿದ್ರಲ್ಲ, ನೀವು ಇಟ್ಕೊಡಿ ಅಂದ್ರೆ ಡಿಪಾರ್ಟ್ಮೆಂಟ್ ಮಾಡ್ಬೇಕಾ, ಸ್ವಂತ ನಾವು ಮಾಡಕ್ ಸಾಧ್ಯ ಅವರು
ನಾನು ನಿಮಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅದು.
ಕೋಣನಕುಂಟೆ ಲಿಮಿಟ್ಸ್ ಹೆಸರುಘಟ್ಟ ಅಂತ ಇರುತ್ತೆ, ಅಲ್ಲಿ ಒಂದು ಬಾಡಿಗೆ ಮನೆ ತಗೊಂಡಿರ್ತಾರೆ. ಅಲ್ಲೂ ಸಹ ಒಬ್ಬ ಗುಜರಾತ್ ಅವನಿರ್ತಾನೆ, ಇನ್ನೊಬ್ಬ. ಸೊ ಅಲ್ಲಿದ್ದು ಅಲ್ಲೆಲ್ಲ ಸೇಫ್ ಆಗಿ ಇಟ್ಟಿರ್ತಾರೆ ಅವರು. ಮತ್ತೆ ಇನ್ನೊಂದು ಥಾರ್ ವೆಹಿಕಲ್ ತಗೊಂಡ್ ಬಂದಿರ್ತಾರೆ ಗುಜರಾತಿಂದ. ಸೊ ಅದರಲ್ಲಿ ವಾಪಸ್ಸು ಅವನು ಹೋಗಿರ್ತಾನೆ.
All five.
ಅವನೊಬ್ಬ ಹೋಗ್ತಾನೆ, ಒಬ್ಬ ಮಧ್ಯಪ್ರದೇಶಕ್ಕೆ ಹೋಗ್ತಾನೆ.
ಮ್ಯಾಮ್, ಇವರು ಬಾಡಿಗೆ ಮನೆ ಮಾಡಿರೋದು ಇದಕ್ಕೆ ಅಂತ
ಕಟರ್ ಎಲ್ಲ ಸಪ್ಲೈ ಮಾಡಿದ್ದು ಡ್ರೈವರ್ ಮೇಡಮ್, ಕಟರ್ ಎಲ್ಲ ಸಪ್ಲೈ.
ಇಲ್ಲ ಇಲ್ಲ, ಏನು ಸಪ್ಲೈ ಮಾಡಿರೋದಿಲ್ಲ, ಎಲ್ಲ ಅಲ್ಲೇ ಅವೈಲೇಬಲ್ ಇರುತ್ತೆ, ನೀವು ಹಾಗೆ ಬರ್ಬೋದು ಅಂತ ಅವನು ಗೈಡ್ ಮಾಡಿರ್ತಾನೆ. ಸೊ ಅದು ನಮಗೆ ಒರಿಜಿನಲ್ ಅಫೆನ್ಸ್ ಏನು ಮಾಡ್ದವನಿದಾನಲ್ಲ, ಅವನಿಗೆ ಹಿಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಡ್ರೈವರ್ ಇನ್ವಾಲ್ವ್ಮೆಂಟ್ ಇದೆ ಅಂತ.
ಪ್ಲಾನ್ ಮಾಡಿದ್ದು ಎಷ್ಟು ಕೆ ಜಿ ಸಿಲ್ವರ್ ನೀವು?
Three hundred K G, three quintal K G, three ಮೂರು ಕ್ವಿಂಟಲ್ ಸಾರಿ, ಸುಮಾರು ನಾಲ್ಕು ಕೋಟಿವರೆಗೂ ಅಲ್ಲಿ ಇತ್ತು.
ಮೂರು ಮೂರು ಕ್ವಿಂಟಲ್.
ಮ್ಯಾಮ್, ಇವರು ಬಾಡಿಗೆ ಮನೆ ಮಾಡಿರೋದು ಇದೇ ರೀಸನಿಗೆ ಅಥವಾ ಮೊದಲೇ ಇತ್ತ?
ಇಲ್ಲ, ಮೊದಲಿಂದ ಇದ್ರು. ಕೇಸ್ ಬಗ್ಗೆ ಹೇಳೋದಾದ್ರೆ ಅಲ್ಲಿನ ಮಾಜರಲ್ಲಿ ಏನು ನಮೂದಾಗಿದೆ ಅದನ್ನ ಮಾತ್ರ ನಾನು ಹೇಳ್ಬೋದು.
ಅದನ್ನೇ ಅದನ್ನೇ
ಹಾ, ಹದಿನಾಲ್ಕು ಕೆ ಜಿ ಫೈನಲ್ ಪ್ರಾಡಕ್ಟ್ ಅಂತ ಇದೆ. ಮತ್ತೆ ರಾಸಾಯನಿಕ ದ್ರವ್ ದ್ರವ್ಯ ಅಂದ್ರೆ it's liquid, ಅದು ಒನ್ ಸೆವೆಂಟಿ ಸಿಕ್ಸ್ ಲೀಟರ್ಸ್ ಅಂತ ಇತ್ತು, ಬಟ್ ಅವರು one seventy six K G ಅಂತ ತಗೊಂಡಿದ್ದಾರೆ ಅದನ್ನ. ಸೊ ಅದಕ್ಕೂ ಅವರು ಬೆಲೆ ಕಟ್ಟಿದ್ದಾರೆ ಮಾಜರಲ್ಲಿ. It is not a final product, but ಅದಕ್ಕೂ ಸಹ ಅವರು ಏನು ಫೈನಲ್ ಪ್ರಾಡಕ್ಟ್ ಅಂತ ಇರುತ್ತೆ ಅದನ್ನ ಕಟ್ಟಿದ್ದಾರೆ.
It is not a final product, then how you can come to conclusion they are producing M D A ಅಂತ ಹೆಂಗ್ ಹೇಳ್ತೀರಾ?
ಅದು ಅವ್ರಿಗೆ ಕೇಳಬೇಕು, ಅದು ಅವರೇ ಹೇಳ್ಬೇಕು. ಯಾಕಂದ್ರೆ ಅವರು ಮಾಜರಲ್ಲಿ ಅದನ್ನೆಲ್ಲ ನಮೂದನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನ ಮುಂಬೈ ಪೊಲೀಸರೇ ನಮ್ಗೆ ಆನ್ಸರ್ ಕೊಡಬೇಕು.
ನಿಮ್ ಫೈಂಡಿಂಗ್ಸ್ ಏನ್ ಮೇಡಮ್? What are
ಈಗ ನಾವು ಇನ್ನೊಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಸೇಮ್ ಪ್ಲೇಸಲ್ಲಿ, ಅದ್ರದ್ದು ನಾವು ತನಿಖೆ ಮಾಡ್ತಾ ಇದ್ದೀವಿ. ಇದು ತನಿಖಾ ಹಂತದಲ್ಲಿರೋದ್ರಿಂದ ನಾನು ಈಗಲೇ ಅದನ್ನ ರಿವೀಲ್ ಮಾಡೋಕೆ
ಲೋಕಲೈಟ್ಸ್ ಎಲ್ಲ ಇನ್ವಾಲ್ವ್ ಆಗಿರೋದ ಮೇಡಮ್ ಈ ಒಂದು ಪ್ರಕರಣದಲ್ಲಿ?
ಇಲ್ಲ, ಅದನ್ನ ತನಿಖೆ ರೂಪದಲ್ಲಿದೆ, ಈಗಲೇ ಹೇಳಕ್ ಆಗೋದಿಲ್ಲ. ಬಟ್ ನಾನು ಡೆಫಿನೆಟ್ಲಿ ಅದ್ರ ಬಗ್ಗೆ ತಮಗೆ ಪ್ರೆಸ್ ಮೀಟ್ ಮಾಡಿ ನಾನು ಹೇಳ್ತೀನಿ.
ಈಗ ಗುಜರಾತಿಂದ ಇಂಪೋರ್ಟ್ ಆಗ್ತಿತ್ತು ಅಂತೆಲ್ಲ ಸಾಕಷ್ಟು ಸುದ್ದಿಗಳು ಬರ್ತಾವೆ, ಅವೆಲ್ಲ ಏನ್ ಮೇಡಮ್?
ಇಲ್ಲ, ಅದು ಸುಳ್ಳು. ಅದು ಯಾರು ನಾನು ಓದಿದೆ ಅದನ್ನ, ಆ ರೀತಿ ಗಾಂಜಾ ಬಂದಿತ್ತು ಅಂತ ಹೇಳಿ ಬರ್ದಿದ್ದಾರೆ.
ಒರಿಸ್ಸಾ, ಗುಜರಾತಿಂದ ಅಂತೆಲ್ಲ ಬರ್ತಾರೆ.
ಇಲ್ಲ, ಅದನ್ನ ಏನೇ ಸಿ ಎನಿಥಿಂಗ್ ಇದ್ರೆ ಅದನ್ನ ರೀಕನ್ಫರ್ಮ್ ಮಾಡಿಕೊಂಡು ತಾವು ಬರೀಬೋದು.
courier courier ಇಂದ ಬಂತು ಅಲ್ಲ, ಕೊರಿಯರ್ ಇಂದ ಬಂತು ಅಂತಾನು ಸಹ ಹೇಳ್ತಿದ್ದಾರೆ.
ಹೌದು, ಇಲ್ಲ ಇಲ್ಲ, ಅದು
Whether it is true?
ಮ್ಯಾಮ್, ಕಾರ್ಯಾಚರಣೆ ಟೋಟಲ್
ಕಾರ್ಯಾಚರಣೆ ಮುಂದುವರಿತದೆ.
ಇದು ನಿಮ್ಗೆ ಇದನ್ನೇ ಪ್ರೆಸ್ ಮೀಟ್ ನೋಟನೇ ಕೊಟ್ಬಿಟ್ಟು
ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆಲ್ಲ ಸಪ್ಲೈ ಸಿಗ್ತಾ ಇದೆ ಅಂತ ಆಯ್ತು ಗಾಂಜಾ. ಆ ಸಪ್ಲೈಯರ್ಸ್ ಯಾರು?
ಅದಕ್ಕೂ ಇಪ್ಪತ್ಮೂರು ಕೇಸ್ ಮಾಡಿದ್ದೀವಿ. ಇಪ್ಪತ್ಮೂರು ಪೆಡ್ಲರ್ಸ್ ಏನಿದ್ದಾರೆ ಮಾಡಿಬಿಟ್ಟು ಟೋಟಲ್ ಆಗಿ ನಾವು ಇಪ್ಪತ್ಮೂರು
ಸೀಸರ್ ಇಪ್ಪತ್ತ್ಮೂರು, ಕನ್ಸಂಪ್ಷನ್ ಮುನ್ನೂರು.
K G thirteen K Gs thirteen K ಜಿಸ್ವರೆಗೂ ಈಗ ನಾವು ಗಾಂಜಾ ಸೀಸ್ ಮಾಡಿದ್ವಿ.
Three forty thirteen kilo. ಅಲ್ಲ, ಎಲ್ಲಿಂದ ಸಪ್ಲೈಯರ್ ಎಲ್ಲಿಂದ ಬಂದ್ರು ಅವ್ರಿಗೆಲ್ಲ?
ಲೋಕಲ್ ಅಲ್ಲಿ ನಾವು ಪತ್ತೆ ಮಾಡ್ತಾ ಇದೀವಿ ಅದನ್ನ, ಲೋಕಲ್ ಎಲ್ಲಿ ತಗೋತಾರೆ ಅಂತ ಹೇಳಿ ಪೆಡ್ಲರ್ಸ್ ಇರ್ತಾರೆ. ಬಟ್ ಭಾರಿ ಪ್ರಮಾಣದ್ದು ಅಂತ ಇಲ್ಲ. ಇಲ್ಲಿ ಲೋಕಲ್ ಅವ್ರು ಏನು ರೆಗ್ಯುಲರ್ ಬೇಸಿಸ್ ಅಲ್ಲಿ ಇದ್ರು ಅವ್ರಿಗೆಲ್ಲರೂ ಮತ್ತು ಇಪ್ಪತ್ತು ಜನ ಎನ್ ಡಿ ಪಿ ಎಸ್ ಅಲ್ಲಿ ಏನು ಭಾಗಿಯಾಗಿದ್ರು ಅವ್ರ ವಿರುದ್ಧ ನಾವು ಎಕ್ಸ್ಟ್ರಿಮೆಂಟ್ ಪ್ರೊಸೀಜರ್ ಅನ್ನು ಕಾರ್ಯಗೊಂಡ್ರು.
No
ಮ್ಯಾಮ್, ಎಲ್ಲಿಂದ ಬರ್ತಾ ಇತ್ತು ಮ್ಯಾಮ್ ಅದು ಇಲ್ಲಿ ಮೈಸೂರಿಗೆ ಸಿಟಿಗೆ? ಸಿಟಿಯಲ್ಲಿ
ಲೋಕಲ್ ಆಗಿ ಸಪ್ಲೈ.
ಯಾವ ವಿಚಾರ?
ಈ ಗಾಂಜಾ ಈಗ ನೀವು ಈಗ
ಗಾಂಜಾ ಗಾಂಜಾ
ಯಾವ ಗಾಂಜಾ?
ಈಗ ಗಾಂಜಾ
thirteen K G what you are seized In the last fourteen days.
Bangalore, Kerala, Orissa ಮೂರು ಕಡೆಯಿಂದ ಅಂತ ಏನು ನಾವು ಆರೋಪಿ ತಗೊಂಡಿದ್ದೀವಿ ಅವರು.
ಮೇಡಮ್, ಈಗ
ಗಂಗ್ ನಾಳೆ ನಮಗೆ ಇಂಪಾರ್ಟೆಂಟ್ ಆಗಿ ಇಂಡಿಪೆಂಡೆನ್ಸ್ ಡೇದು ಏನು ಆ, ಕಾರ್ಯಕ್ರಮ ಇದೆ, ಅದ್ರ ಬಗ್ಗೆ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಮುಂದುವರೆದು ಗಣೇಶ ಹಬ್ಬ ಬರುತ್ತೆ, ಅದ್ರದ್ದು ಸಹ ನಾವು ಏನು ಪೀಸ್ ಕಮಿಟಿ ಮೀಟಿಂಗ್ ಅಂತ ಹೇಳಿ ಸ್ಟೇಷನ್ ಲೆವೆಲಲ್ಲಿ, ಎ ಸಿ ಪಿ ಲೆವೆಲಲ್ಲಿ ಮತ್ತು ಅಪ್ ಟು ಸಿ ಪಿ ಲೆವೆಲ್ವರೆಗೂ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾನು ಏನೇನು ಬಂದೋಬಸ್ತು ನಾವು ಕ್ರಮ ಕೈಗೊಂಡಿದ್ದೀವಿ ಮೈಸೂರು ನಗರದಲ್ಲಿ ಅಂತ ಬೇಕಾದ್ರೆ ನಾನು ಹೇಳ್ತೇನೆ. ಅದ್ರ ಬಗ್ಗೆ ಎಲ್ಲ ನಾವು ಲೋಕಲ್ ಮೀಟಿಂಗ್ ಮಾಡಿದಾಗ ಮೇನ್ ಲೀಡರ್ಸು ಮತ್ತು ಯಾರು ಕಮಿಟಿ ಮೆಂಬರ್ಸ್ ಇರ್ತಾರೆ ಅವ್ರಿಗೆ ನಾವು ಕರೆದ್ಬಿಟ್ಟು ಸ್ಟ್ರಿಕ್ಟಾಗಿ ಹೇಳ್ತೀವಿ. ಅದು ಏನೇನು ಸೂಚನೆ ಕೊಡಬೇಕು, ನಾರ್ಮ್ಸ್ ಇದೆ ಒಂದು ಗಣೇಶ ಹಬ್ಬ ಮಾಡಬೇಕಾದ್ರೆ, law and order point of ಇಂದ ಇರ್ಬೋದು, ಟ್ರಾಫಿಕ್ ಇಂದ ಇರ್ಬೋದು, ಮತ್ತೆ ಅವ್ರ ಏರಿಯಾದಲ್ಲಿ ಕೂಡಿಸುವಂತ ಇರ್ಬೋದು, ಪಬ್ಲಿಕ್ ಇನ್ಸ್ಟಾಲೇಷನ್ಸ್ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ ಆಗಿ ತಮಗೆ ಹೇಳ್ತೇನೆ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.